ಚೌಡ್ಲು ಗ್ರಾಮದ 2ನೇ ವಾರ್ಡ್ನಲ್ಲಿ ಸುಮಾರು 150 ಕುಟುಂಬಗಳು ವಾಸ ಮಾಡ್ತಾ ಇದ್ದು, ಇದರಲ್ಲಿ 25 ಕುಟುಂಬಗಳ ಮನೆಯ ಹಿಂಭಾಗ ಬರೆ ಕುಸಿತಾ ಇದೆ ಎಂಬ ಗ್ರಾಮಸ್ಥರ ಮಾಹಿತಿ ಮೇರೆಗೆ ತಹಶೀಲ್ದಾರ್ ಕೃಷ್ಣಮೂರ್ತಿ ಅವರು ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಇಲ್ಲಿ ಬಹುತೇಕ ಕೂಲಿ ಕಾರ್ಮಿಕರು ವಾಸ ಮಾಡ್ತಾ ಇದ್ದು, ಮಳೆಗಾಲದಲ್ಲಿ ಸುಮಾರು 6 ತಿಂಗಳು ಸುರಿದ ಭಾರೀ ಮಳೆಗೆ ಮನೆಗಳು ಬಿರುಕು ಬಿಟ್ಟಿದ್ದು ಜನರು ಭಯದಿಂದ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿಗೆ ತಡೆಗೋಡೆ ಅತ್ಯವಶ್ಯಕತೆ ಇದೆ. ಮುತುವರ್ಜಿ ವಹಿಸಿ ನಿರ್ಮಿಸಿಕೊಡುವಂತೆ ವಾರ್ಡ್ ಸದಸ್ಯ ಸುರೇಶ್ ಶೆಟ್ಟಿ ತಿಳಿಸಿದರು. ತಹಶೀಲ್ದಾರ್ ಕೃಷ್ಣಮೂರ್ತಿ ಸ್ಥಳದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ಇಲ್ಲಿ ಮನೆಗಳು ಅಪಾಯ ಪರಿಸ್ಥಿತಿಯಲ್ಲಿ ಇದ್ದಾವೆ, ಸ್ಥಳವನ್ನು ತುರ್ತಾಗಿ ಸರ್ವೆ ಕಾರ್ಯ ನಡೆಸಿ ಇಲ್ಲಿಗೆ ತಡೆಗೋಡೆಗೆ ನಿರ್ಮಿಸಲು ಯೋಜನೆ ಹಾಕಿಕೊಳ್ಳುವಂತೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಬಳಿಕ ಅಲ್ಲಿದ್ದ ಗ್ರಾಮಸ್ಥರೊಂದಿಗೆ ಮಾತನಾಡಿದ ತಹಶೀಲ್ದಾರ್ ಅವರು, ಆದಷ್ಟು ಬೇಗ ತಡೆಗೋಡೆ ನಿರ್ಮಿಸಲು ಮುಂದಾಗ್ತೇವೆ, ಶಾಸಕರು ಇಲ್ಲಿಗೆ ಭೇಟಿ ನೀಡಿ ಸ್ಥಳ ಸಮಸ್ಯೆ ಬಗ್ಗೆ ತಿಳಿಸಿದ್ದಾರೆ, ಕೂಡಲೇ ಕಾಮಗಾರಿ ನಡೆಸಲು ಮುಂದಾಗ್ತೇವೆ ಎಂದರು.
ಈಗ ನೀವು ಸರ್ವೇರ್ಗೆ ಲೆಟ್ರ್ ಹಾಕಿದ್ದೀರಾ? ಮತ್ತೆ ಹಾಕಿ. ಮತ್ತೆ ಸರ್ವೆ ಲೆಟ್ರ್ ಹಾಕಿದರೆ ನಾನು ಹೇಳ್ತೀನಿ ADLRಗೆ ಬಂದು ಬೌಂಡ್ರಿ ಫಿಕ್ಸ್ ಮಾಡಿ. ಆಮೇಲೆ ನೀವು ತಡೆಗೋಡೆ ನನ್ನ ಪ್ರಕಾರ ಸುಮಾರು ಎಷ್ಟು ಮೀಟ್ರ್ ಕಟ್ಟಬೇಕಾಗ್ಬೋದು? ಹಾಂ, ಅದೇನಿದೆ ನೋಡಿ, ಪಾಪ MLA ಸಾಹೇಬರು ಹೇಳಿದಾರಲ್ಲ, ಅದು ನಿಲ್ಲಿಸ್ಬೇಕಂತ ನೋಟಿಸ್ ಕೊಡಿ. ಗದ್ದೆ ಇದ್ದರೆ ಹೇಳಿ, ಗದ್ದೆ ಇದೆ, ಅಕ್ಕಪಕ್ಕ ಮನೆ ಇದ್ದಾವೆ, ಎಲ್ಲ ಖುಷಿ ಹಂತದಲ್ಲಿದೆ. ಇನ್ನು ಇವರೆಲ್ಲ ಅವು ಇವು.
ಈ ಸಂದರ್ಭ ಗ್ರಾಮಸ್ಥರಾದ ಫ್ರಾನ್ಸಿಸ್, ಅನಿಲ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.